ಹಲೋ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಬಂದು ಟೈಪ್ಸ್ ಆಫ್ ಪಿಜಾನ್ ಅಂದರೆ ಪಾರಿವಾಳಗಳಲ್ಲಿ ಯಾವ್ಯಾವ ಬ್ರೀಡ್ ಇದೆ, ಯಾವ್ಯಾವ ಕಲರ್ ಇದೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ನೀವು ನೋಡ್ಬೋದು. ಫಸ್ಟ್ ಇವಾಗ ನೀವು ನೋಡ್ತಾ ಇರೋದು ಬಂದು ಇದು ತಾಮ್ರಾಲ್ ಪಿಜಾನ್ ಅಂತಾರೆ. ಇದು ಬಂದು ಸ್ವಲ್ಪ ಲೈಟ್ ಬ್ರೌನ್ ಆಗಿರುತ್ತೆ, ತಾಮ್ರಾಲ್ ಕಲರ್ ಇರೋದ್ರಿಂದ ಇದು ಬಂದು ತಾಮ್ರಾಲ್ ಪಿಜಾನ್ ಅಂತಾರೆ. ಇವಾಗ ನೀವು ನೋಡ್ತಾ ಇರೋದು ಬಂದು ಇದು ತಿರೇವಾಲ್ ಅಂತಾರೆ. ತಿರೇವಾಲ್ ಹೆಂಗೆ ಕಂಡುಹಿಡಿಯೋದು ಅಂದರೆ ಒಂದೇ ಒಂದು ರೆಕ್ಕೆ ಮಾತ್ರ ವೈಟ್ ಕಲರ್ ಇರುತ್ತೆ ಎರಡು ಕಡೆನೂ ಈ ಥರ. ಇವಾಗ ನೀವು ನೋಡ್ಬೋದು ನೋಡಿ ಪಿಕ್ಚರಲ್ಲಿ. ಈ ಥರ ಇರೋದ್ರಿಂದ ಫುಲ್ ಬಾಡಿ ಒಂದು ಕಲರ್ ಫುಲ್ ಬ್ಲ್ಯಾಕ್ ಇರುತ್ತೆ, ರೆಕ್ಕೆ ಮಾತ್ರ ವೈಟ್ ಕಲರ್ ಇರುತ್ತೆ ಎರಡು ಕಡೆನೂ ಒಂದೊಂದು ರೆಕ್ಕೆ. ಈ ಥರ ಇದ್ದರೆ ತಿರುವಾಲ್ ಅಂತಾರೆ. ಇವಾಗ ನೀವು ನೋಡ್ತಾ ಇರೋದು ಬಂದು ವೈಟ್ ತಾಮ್ರಾಲ್ ಪಿಜಾನ್ ಅಂತಾರೆ, ಅಂದರೆ ಬಿಳೆ ತಾಮ್ರಾಲ್ ಅಂತಾರೆ. ಇದು ಬಂದು ಸ್ವಲ್ಪ ಲೈಟ್ ವೈಟ್ ಕಲರ್ ಆಗಿರುತ್ತೆ, ಬ್ರೌನಲ್ಲೇ ಲೈಟ್ ವೈಟ್ ಶೇಡ್ ಥರ ಇರುತ್ತೆ. ಈ ಥರ ಇದ್ದರೆ ಬಿಳೆ ತಾಮ್ರಾಲ್ ಅಂತಾರೆ. ಇವಾಗ ನೀವು ನೋಡೋವಂಥದ್ದು ಬಂದು ಚೀನಿ ಪಾರಿವಾಳ. ಇದು ಚೀನಿ ಹೆಂಗೆ ಕಂಡುಹಿಡಿ ಅಂದರೆ ಅಲ್ಲಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಡಾಟ್ಸ್ ಜಾಸ್ತಿ ಇರುತ್ತೆ, ವೈಟ್ ಬಾಡಿಯಲ್ಲೇ ಬ್ಲ್ಯಾಕ್ ಬ್ಲ್ಯಾಕ್ ಡಾಟ್ಸ್ ಜಾಸ್ತಿ ಇದ್ದರೆ ಚೀನಿ ಅಂತಾರೆ. ಇವಾಗ ನೀವು ನೋಡ್ತಾ ಇರೋದು ಬಂದು ಜಾಕ್ ಅಂತಾರೆ. ಜಾಕ್ ಬಂದು ಏನಿಲ್ಲ, ಫುಲ್ ಬ್ಲ್ಯಾಕ್ ಇದ್ದರೆ ಅದು ಜಾಕ್ ಪಿಜಾನ್ಗಳು ಅಂದರೆ ಜಾಕ್ ಪಾರಿವಾಳಗಳು ಅಂತಾರೆ. ಇವಾಗ ನೀವು ನೋಡೋ ಅಂಥದ್ದು ಬಂದು ಇದು ತಾರಾ ಪಿಜಾನ್ ಅಂತಾರೆ. ತಾರಾ ಅಂದರೆ ಏನಿಲ್ಲ, ಫುಲ್ ಬಿಳಿ ಕಲರ್ ಅಂದರೆ ಪ್ಯೂರ್ ವೈಟ್ ಆಗಿದ್ದರೆ, ಎಲ್ಲೂ ಬ್ಲ್ಯಾಕ್ ಸ್ಪಾಟ್ ಇಲ್ದಿಲ್ಲ ಇದ್ದರೆ ಇದು ಪ್ಯೂರ್ ವೈಟ್ ಆಗಿದ್ದರೆ ತಾರಾ ಅಂತಾರೆ. ಇವಾಗ ನೀವು ನೋಡ್ತಾ ಇರೋದು ಬಂದು ರೇಕ್ದಾರ್ ಪಿಜಾನ್ ಅಂತ. ರೇಕ್ದಾರ್ ಹೆಂಗೆ ಕಂಡುಹಿಡಿಯೋದು ಅಂದರೆ ಫುಲ್ ರೆಕ್ಕೆದಲ್ಲಿ ನೀವು ನೋಡಿದ್ರೆ ಮೇಲ್ಗಡೆ ಮಾರ್ಕಿಂಗ್ಸ್ ಇರುತ್ತೆ, ಬ್ಲ್ಯಾಕ್ ಬ್ಲ್ಯಾಕ್ ಡಾಟ್ಸ್ ಥರ ಪ್ಯಾಚಸ್ ಥರ ಇರುತ್ತೆ. ಈ ಥರ ಇದ್ದರೆ ರೇಕ್ದಾರ್ ಅಂತಾರೆ. ಇವಾಗ ನೀವು ನೋಡ್ತಾ ಇರೋದು ಬಂದು ಗುಲ್ದಾರ್ ಪಿಜಾನ್ ಅಂತಾರೆ. ಗುಲ್ದಾರ್ ಹೆಂಗೆ ಕಂಡುಹಿಡಿಯೋದು ಅಂದರೆ ಗುಲ್ದಾರ್ ಅಂದರೆ ಫುಲ್ ಬ್ಲ್ಯಾಕ್ ಇರುತ್ತೆ, ಅಲ್ಲಲ್ಲಿ ಬ್ರೌನ್ ಶೇಡ್ ಇರುತ್ತೆ, ಡಾಟ್ ಡಾಟು ಕತ್ತತ್ರ ಎಲ್ಲ ಇರುತ್ತೆ. ಇವಾಗ ನೀವು ನೋಡ್ತಾ ಇರೋದು ಬಂದು ಸಬ್ಜಾ ಪಿಜಾನ್ ಅಂತಾರೆ. ಸಬ್ಜಾ ಪಾರಿವಾಳಗಳು ಹೆಂಗೆ ಕಂಡುಹಿಡಿಯೋದಂದರೆ ಸಬ್ಜಾ ಬಂದು ಫುಲ್ಲು ಜಂಗ್ಲಿ ಕಲರ್ ಥರ ಇರುತ್ತೆ, ಆದರೆ ಲೈಟ್ ಶೇಡ್ ಇರುತ್ತೆ, ಸಿಮೆಂಟ್ ಕಲರ್ ಥರ ಇರುತ್ತೆ. ಈ ಥರ ಇದ್ದರೆ ಸಬ್ಜಾ ಅಂತಾರೆ. ಇವಾಗ ನೀವು ನೋಡ್ತಾ ಇರೋದು ಬಂದು ಮಕ್ಷಿ ಪಿಜಾನ್ ಅಂತಾರೆ. ಮಕ್ಷಿ ಹೆಂಗೆ ಕಂಡುಹಿಡಿಯೋದು ಅಂದರೆ ಫುಲ್ ಬ್ಲ್ಯಾಕ್ ಇರುತ್ತೆ, ಅಲ್ಲಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಡಾಟ್ಸ್ ಅಂದರೆ ಪ್ಯಾಚಸ್ ಥರ ಇರುತ್ತೆ, ಪರ್ಲ್ಸ್ ಥರ. ಈ ಥರ ಇದ್ದರೆ ಇದು ಮಕ್ಷಿ ಅಂತಾರೆ.